ಬಿಜೆಪಿ ಮುಖಂಡ ಸುಖಾನಂದ ಶೆಟ್ಟಿ ಹತ್ಯೆ ನಡೆಸಿದ್ದ ಆರೋಪಿಯೇ ಸುಹಾಸ್ ಹತ್ಯೆಗೆ ಮಾರ್ಗದರ್ಶನ ನೀಡಿರುವ ಅನುಮಾನ ಶುರುವಾಗಿದೆ. ಎರಡು ಸಾವಿರದ ಆರರಲ್ಲಿ ನಡೆದಿದ್ದ ಬಿಜೆಪಿ ಮುಖಂಡ ಸುಖಾನಂದ್ ಶೆಟ್ಟಿ ಹತ್ಯೆ ಮಾದರಿಯಲ್ಲೇ ಸುಹಾಸ್ ಶೆಟ್ಟಿ ಹತ್ಯೆ ನಡೆದಿದೆ. ಸುಹಾಸ್ ಶೆಟ್ಟಿ ಹತ್ಯೆಗೂ ಮುನ್ನ ಸುಖಾನಂದ್ ಶೆಟ್ಟಿ ಹತ್ಯೆ ಆರೋಪಿಯನ್ನ ಸಫ್ವಾನ್ ಗ್ಯಾಂಗ್ ಸಂಪರ್ಕ ಮಾಡಿತ್ತು. ನಿಯಾಜ್ ಸಲಹೆಯಂತೆ ಪ್ಲಾನ್ಗಾಗಿ ಆತನ ಸಂಪರ್ಕಿಸಲಾಗಿತ್ತು. ಹತ್ಯೆಗೆ ನಿರ್ಧಾರ ಮಾಡಿದ ಬೆನ್ನಲ್ಲೇ ಪ್ಲಾನ್ ಹೇಗಿರಬೇಕು ಅಂತ ಚರ್ಚಿಸಿದ್ರು. ಕುಳಾಯಿಯ ಮಾರ್ಬಲ್ ಟ್ರೇಡಿಂಗ್ ಕಂಪನಿ ಬಳಿ ಕ್ವಾಲಿಸ್ ವಾಹನದಲ್ಲಿ ಬಂದು ಸುಖಾನಂದ್ ಶೆಟ್ಟಿ ಹತ್ಯೆ ಮಾಡಲಾಗಿತ್ತು. ಅದೇ ಮಾದರಿಯಲ್ಲಿ ಸಫ್ವಾನ್ ತಂಡಕ್ಕೆ ಹತ್ಯೆ ಪ್ಲಾನ್ ಬಗ್ಗೆ ಗೈಡ್ ಮಾಡಿದ್ದ. ಸುಖಾನಂದ್ ಶೆಟ್ಟಿ ಹತ್ಯೆ ಕೇಸ್ನಲ್ಲಿ ಇಪ್ಪತ್ಮೂರು ಆರೋಪಿಗಳ ಬಂಧನವಾಗಿತ್ತು. ಇದರಲ್ಲಿ ಮುಲ್ಕಿ ರಫೀಕ್ ಹಾಗೂ ಅತೀಕ್ ಎನ್ಕೌಂಟರ್ನಲ್ಲಿ ಮೃತಪಟ್ಟಿದ್ರು. ಉಳಿದ ಆರೋಪಿಗಳನ್ನ ಎರಡು ಸಾವಿರದ ಹದಿನೆಂಟರಲ್ಲಿ ಮಂಗಳೂರು ಕೋರ್ಟ್ ಆರೋಪ ಸಾಬೀತಾಗದ ಹಿನ್ನೆಲೆ ಖುಲಾಸೆ ಮಾಡಿತ್ತು. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯ ಪ್ರಮುಖ ಆರೋಪಿಗಳಿಗೆ ಪೊಲೀಸ್ ಕಸ್ಟಡಿಗೆ ನೀಡಿ ನ್ಯಾಯಾಲಯ ಆದೇಶಿಸಿದೆ. ಮೇ ಒಂಬತ್ತರವರೆಗೆ ಎಂಟು ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದ್ದು, ಹತ್ಯೆ ನಡೆದ ಬಜ್ಪೆ ಕಿನ್ನಿಪದುವಿನಲ್ಲಿ ಆರೋಪಿಗಳ ಮಹಜರು ಪ್ರಕ್ರಿಯೆ ಮುಗಿಸಿದೆ. ಹತ್ಯೆಯಲ್ಲಿ ಇಪ್ಪತ್ತಕ್ಕೂ ಅಧಿಕ ಆರೋಪಿಗಳು ಶಾಮೀಲಾಗಿರುವ ಶಂಕೆ ವ್ಯಕ್ತವಾಗಿದೆ. ತಲೆ ಮರೆಸಿಕೊಂಡಿರುವ ಇಬ್ಬರು ಪ್ರಮುಖ ಆರೋಪಿಗಳಿಗೆ ತೀವ್ರ ಶೋಧ ನಡೆಸಲಾಗಿದೆ. ಸುಹಾಸ್ ಹತ್ಯೆಗೆ ವಿದೇಶದಿಂದ ಹಣ ಹರಿದು ಬಂದಿದೆ ಅಂತ ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಆರೋಪಿಸಿದ್ದಾರೆ. ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಸ್ಥಳೀಯ ದ್ವೇಷದ ರಾಜಕಾರಣ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಕೈವಾಡ ಕೂಡ ಇದೆ ಅಂತಲೂ ಅನುಮಾನ ಇದೆ. ಈಗಾಗಲೇ ನಾವು ಈ ಪ್ರಕರಣ ಎನ್ಐಎಗೆ ಕೊಡಬೇಕು ಅಂತ ಕೇಳಿದ್ದೇವೆ. ಕರಾವಳಿಯ ಅನೇಕ ಉಗ್ರಗಾಮಿಗಳಿಗೆ ಆಶ್ರಯ ಕೊಟ್ಟಿದೆ. ಇದು ಕೇವಲ ಐದು ಲಕ್ಷದ ಸುಪಾರಿ ಕೊಲೆ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಕುತಂತ್ರ ಇದೆ. ಮುಂದೆಯೂ ಕೊಲೆಗಳಾಗುವ ಸಂಭವವಿದೆ ಅಂತ ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಹೇಳಿದ್ದಾರೆ. ಶಾಸಕ ಹರೀಶ್ ಪೂಂಜಾ ವಿರುದ್ಧ ಸಚಿವ ದಿನೇಶ್ ಗುಂಡೂರಾವ್ ಕಿಡಿಕಾರಿದ್ದಾರೆ. ಪ್ರತಿ ಸಲ ಸ್ಟೇಷನ್ಗೆ ಹೋಗಿ ನುಗ್ತಾರೆ, ಬಾಯಿಗೆ ಬಂದಂತೆ ಮಾತಾಡ್ತಾರೆ, ತಮ್ಮನ್ನ ಯಾರು ಮುಟ್ಟಕ್ಕಾಗಲ್ಲ ಅಂದ್ಕೊಂಡಿದ್ದಾರೆ. ಎಲ್ಲಾ ಪ್ರಕರಣಗಳಲ್ಲಿ ನಾವು ಯಾರನ್ನ ಕ್ಷಮಿಸೋದಿಲ್ಲ ಅಂತ ಹೇಳಿದ್ರು. ಧರ್ಮದ ಹೆಸರು ದುರುಪಯೋಗ ಮಾಡಿಕೊಂಡು ಕೆಟ್ಟ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ. ಎರಡೂ ಕಡೆಯ ಧರ್ಮದವರಿಂದ ಥ್ರೆಟ್ ಆಗ್ತಾ ಇದೆ, ಆದ್ರೆ ಸುದ್ದಿ ಆಗುವಂಥದ್ದು ಇವರ ಕಡೆಯವರದ್ದು ಮಾತ್ರ, ಅವರ ಕಡೆಯವರದ್ದು ಸುದ್ದಿ ಆಗೋದಿಲ್ಲ ಅಂತ ಮುಸ್ಲಿಂ ಪರ ಬ್ಯಾಟಿಂಗ್ ಮಾಡಿದ್ರು. ರೌಡಿ ಶೀಟರ್, ಕ್ರಿಮಿನಲ್ ಎಲಿಮೆಂಟ್ಸ್ಗಳು ಇಂಥ ಹಿಂದೂ ಸಂಘಟನೆಗಳನ್ನ ಸೇರ್ಕೊಂಡಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.